ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಪ್ಪಿ ರಾಜುರವರು.
ನಮಸ್ಕಾರಗಳು. ತಮಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅದೇ ಜೊತೆಗೆ ಏನು ರಂಜಾನ್ ಶುಭಾಶಯಗಳನ್ನು ಕೂಡ ಹೇಳ್ತಾ, ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಟ್ಬಿಟ್ರೆ ಬಡ ಜನರಿಗೆ, ರೈತಾಪಿ ವರ್ಗದವ್ರಿಗೆ ಸಮಾಜದ ಬದುಕು ಹಸನಾಗ್ತದೆ ಅಂತೇಳಿ ಏನು ಪಿತೂರಿ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಕಿಸಾನ್ ಸನ್ಮಾನ್ ಯೋಜನೆಯ 2,000 ರೂಪಾಯಿ ಹಣ ಪ್ರತಿ 3 ತಿಂಗಳಿಗೊಮ್ಮೆ 2,000 ರೂಪಾಯಿ ಹಣ ನೇರವಾಗಿ ರೈತರ ಅಕೌಂಟ್ಗೆ ಹೋಗ್ತಾ ಇತ್ತು. ಏಕಾಏಕಿ ಅದನ್ನು ನಿಲ್ಲಿಸಿದೆ. ಅದ್ರ ಜೊತೆಗೆ SC ST ಸಮುದಾಯಕ್ಕೆ, SC ST ಕಲ್ಯಾಣಕ್ಕೆ ಮೀಸಲಿಟ್ಟಂಥ 11,150 ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸಿರುವುದು ಯಾವ ಥರ ಸಬಲೀಕರಣ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದೇ ಥರ ರೈತರ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಕೊಡ್ತಾ ಇತ್ತು, ಅದನ್ನು ಹಿಂಪಡೆದಿದೆ. 2,000 ರೂಪಾಯಿಂದ 16,000 ರೂಪಾಯಿ, 15,000 ರೂಪಾಯಿ ತನಕ ರೈತರ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ, ಅದನ್ನು ಹಿಂಪಡೆದಿದೆ. ಅದೇ ಥರ ಕೃಷಿ ಇಲಾಖೆಗೆ ಈ ವರ್ಷ ಮೀಸಲಿಟ್ಟಂಥ 840 ಕೋಟಿ ಹಣವನ್ನು ಹಿಂಪಡೆದಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಮೀಸಲಿಟ್ಟಂಥ 759 ಕೋಟಿ ಹಣವನ್ನು ಹಿಂಪಡೆದಿದೆ. ಅದೇ ಥರ ಉನ್ನತ ವ್ಯಾಸಂಗದ ಸಹಾಯಧನಕ್ಕೋಸ್ಕರ ಮೀಸಲಿಟ್ಟಂಥ 117 ಕೋಟಿ ಹಣವನ್ನು ಕೂಡ ಹಿಂಪಡೆದಿದೆ. ಈ ಸರ್ಕಾರ ಶೋಷಿತ ವರ್ಗದ ಸಬಲೀಕರಣ, ಮಹಿಳಾ ಉನ್ನತಿ, ಶಿಕ್ಷಣ ಕ್ಷೇತ್ರದ ಬೆಳವಣಿಗೆಗೆ ಅವಶ್ಯಕವಾದಂಥ ಅನುದಾನವನ್ನು ಕಡಿತಗೊಳಿಸಿ ಪ್ರಚಾರಕ್ಕೋಸ್ಕರ, ಪ್ರಚಾರದ ವೈಭವಕ್ಕೋಸ್ಕರ ಏನು ಹಣವನ್ನು ಅನಾಯಾಸವಾಗಿ ಇವತ್ತು ಚೆಲ್ತಾ ಇದೆ. ಏನು ಅವರು ಕೊಟ್ಟಂಥ ಬಿಟ್ಟಿ ಗ್ಯಾರಂಟಿಗಳಿಗೋಸ್ಕರ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಟ್ಟಂಥ ಹಣವನ್ನು ವರ್ಗಾಯಿಸಿ ಇವತ್ತು ಬಿಟ್ಟಿ ಕಲ್ಯಾಣಗಳಿಗೋಸ್ಕರ ಹಣವನ್ನು ಚೆಲ್ತಾ ಇದೆ. ಏನು ಬಡ ಮಕ್ಕಳ, ರೈತರ ವ್ಯಾಸಂಗಕ್ಕೆ ವ್ಯವಹಿಸಬೇಕಾದಂಥ ಹಣವನ್ನು ಅವರು ಇವು ಬಿಟ್ಟಿ ಬಾಗಿಗಳು ಕೊಡೋ ಮುಖಾಂತರ ರೈತರ ಮಕ್ಕಳ ಸಮೃದ್ಧಿ ಮತ್ತು ಮುಂದಿನ ದಿವಸಗಳಲ್ಲಿ ಅವರು ಒಳ್ಳೆಯ ಉದ್ಯೋಗಸ್ಥರಾಗಿ ಒಳ್ಳೆಯ ಆದಾಯ ಮಾಡುವಂಥ ಒಂದು ವಾತಾವರಣವನ್ನು ಅವ್ರಿಗೆ ಇಲ್ಲದೇ ಇರೋ ಥರ ನೋಡಿಕೊಂಡಿದೆ. ಅದ್ರ ಜೊತೆಗೆ ಏನು ನೇರವಾಗಿ ರೈತರ ಮಕ್ಕಳ ಕಿಸಿಯಿಂದಲೇ ಹಣವನ್ನು ಇವತ್ತು ಕಸಿದುಕೊಂಡು ಈ ಒಂದು ಗ್ಯಾರಂಟಿಗೋಸ್ಕರ ಅದನ್ನು ವರ್ಗಾಯಿಸಿದೆ. ದಿನ ದಿನ ಬೆಳಗಾದರೆ ರೈತಾಪಿ ವರ್ಗದ ಹೆಸರು ಹೇಳ್ಕೊಂಡು ದೊಡ್ಡ ದೊಡ್ಡ ಭಾಷಣ ಮಾಡುವಂಥ ಈ ಕಾಂಗ್ರೆಸ್ ನಾಯಕರು ನೀರಾವರಿ ಇಲಾಖೆಗೆ ಮೀಸಲಿಟ್ಟಂಥ 7,500 ಕೋಟಿ ರೂಪಾಯಿಯನ್ನ ಈ ವರ್ಷ ಕಡಿತಗೊಳಿಸಿದೆ. ರಾಜ್ಯದಲ್ಲಿ ಇರ್ತಕ್ಕಂಥ 239 ತಾಲೂಕುಗಳಲ್ಲಿ 223 ತಾಲೂಕುಗಳು ಇವತ್ತು ಬರಗಾಲಕ್ಕೆ ತುತ್ತಾಗಿದೆ. ಅದರಲ್ಲೂ ಸಹಿತ 196 ತಾಲೂಕುಗಳಲ್ಲಿ ಅತಿ ಹೆಚ್ಚು ಬರಗಾಲ ಪೀಡಿತವಾಗಿದೆ. ಇವತ್ತು ನಮ್ಮ ರಾಜ್ಯದ ರಾಜಧಾನಿಯಲ್ಲೂ ಸಹಿತ ನೀರಿಗಾಗಿ ಹಾಹಾಕಾರ ವಾತಾವರಣ ಸೃಷ್ಟಿಯಾಗಿದೆ. ಇಡೀ ರಾಜ್ಯದಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಕೃಷಿ ಚಟುವಟಿಕೆಗಳಿಗೆ, ಜಾನುವಾರುಗಳಿಗೆ ನೀರಿಲ್ಲ, ಜಾನುವಾರುಗಳಿಗೆ ಮೇವಿಲ್ಲ, ದೊಡ್ಡ ಸಮಸ್ಯೆ ಉದ್ಭವ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಜಲಾಶಯಗಳು ಕೂಡ ಬತ್ತಿ ಹೋಗಿದೆ. ಸೂರ್ಯನ ತಾಪಮಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಳೆದಂಥ ಬೆಳೆಗಳೆಲ್ಲ ಕರಕಲಾಗ್ತಾ ಇದೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ 25,162 ಕೋಟಿ ಬೆಳೆ ಹಾನಿ ನಷ್ಟ ಆಗಿದೆ. ರೈತರ ಆತ್ಮಹತ್ಯೆ ವಿಷಯದಲ್ಲಿ ಇಡೀ ರಾಷ್ಟ್ರದಲ್ಲೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ರೈತರು ಆತ್ಮಹತ್ಯೆ ನಮ್ಮ ರಾಜ್ಯದಲ್ಲಿ ಮಾಡ್ಕೊತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಹಣದ ಕೊರತೆ ಬಗ್ಗೆ ಹೇಳುವ ಸರ್ಕಾರ ಕೋಟಿ ಕೋಟಿ ಹಣವನ್ನು ಕೃಷಿಗೆ, ನೀರಾವರಿಗೆ ವ್ಯಯ ಮಾಡದಿರ ಬಿಟ್ಟಿ ಭಾಗ್ಯಕ್ಕೋಸ್ಕರ ಖರ್ಚು ಮಾಡ್ತಾ ಇದೆ. ನಾನಾ ಮೂಲಗಳಿಂದ ಸಂಗ್ರಹವಾದ ಅತ್ಯಮೂಲ್ಯವಾದ ತೆರಿಗೆ ಹಣವನ್ನು ಈ ಬಿಟ್ಟಿ ಭಾಗ್ಯಗಳಿಗೆ ಕೊಡ್ತಾ ಪೋಲ್ ಮಾಡ್ತಾ ಇದೆ. ಬಿಟ್ಟಿ ಭಾಗ್ಯಗಳ ಮೂಲಕ ಸಾವಿರಾರು ಕೋಟಿ ಹಣ ಸದ್ಬಳಕೆಯಾಗದೆ ಪೋಲಾಗ್ತಾ ಇದೆ. ನಿಜವಾದ ಸಮೃದ್ಧಿ ಮರೀಚಿಕೆಯಾಗಿದೆ. ವಿಶೇಷವಾಗಿ ಈ ಒಂದು ಸರ್ಕಾರದ ವಿತಂಡವಾದದ ಪರಮಾವಧಿ ಅಂದರೆ ಶಕ್ತಿ ಯೋಜನೆಗಳ ಮುಖಾಂತರ ಹಣ ದೇವಸ್ಥಾನದ ಉಂಡಿಗಳಿಗೆ ಸಂಗ್ರಹ ಆಗ್ತಾ ಇದೆ. ಆ ಉಂಡಿ ಹಣವನ್ನು ನಾವು ಉಪಯೋಗಿಸ್ಕೊಂತೀವಿ ಅಂತ ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಇಂಥ ಒಂದು ದರಿದ್ರ ಸರ್ಕಾರವ ಕಣ್ತೆರೆಸಿ ಹಣದ ಏನು ಮೂಲ ಏನಿದೆ ಅದನ್ನು ಅತ್ಯವಶ್ಯಕವಾಗಿರ್ತಕ್ಕಂಥ ಏನು ಬರಗಾಲ ಪರಿಸ್ಥಿತಿ ನಿವಾರಣೆಗೋಸ್ಕರ, ರೈತಾಪಿ ಅವರ ಒಂದು ಸಮೃದ್ಧಿಗೋಸ್ಕರ, ಬಡ ಮಕ್ಕಳ ಸಮೃದ್ಧಿಗೋಸ್ಕರ ವಿಶೇಷವಾಗಿ ಸಮರ್ಪಕ ಯೋಜನೆಗಳನ್ನು ಕೊಡೋ ಮುಖಾಂತರ, ಸಮಾಜಮುಖಿ ಚಿಂತನೆಗಳ ಮುಖಾಂತರ ನಮ್ಮ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಯ ಕಲ್ಯಾಣಕ್ಕೋಸ್ಕರ ಉಪಯೋಗಿಸ್ಕೋಬೇಕು. ಇಂಥ ಬಿಟ್ಟಿ ಭಾಗ್ಯಗಳಿಗೆ ಕೊಡೋ ಮುಖಾಂತರ ಅವರ ಒಂದು ಪ್ರಚಾರ ವೈಭವೀಕರಣವನ್ನು ನಿಲ್ಲಿಸಿ ಅತ್ಯವಶ್ಯಕವಾದ ಅವಶ್ಯಕತೆಗಳಿಗೆ ಈ ಹಣವನ್ನು ಉಪಯೋಗಿಸ್ಕೋಬೇಕು ಅಂತ ನಾವು ಈ ಒಂದು ಸರ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮನವಿ ಮಾಡ್ಕೊತಾ ಇದ್ದೀವಿ.